ಅಷ್ಟು ಪ್ರಯತ್ನಗಳನ್ನು ನಡೆಸಿದ್ದಾರೆ ಅವರ ಹೈಕಮಾಂಡನ್ನು ಮೆಚ್ಚಕ್ಕೆ ನಮ್ಮ ರಾಜೀನಾಮೆ ಕೊಡಿಸ್ಲಿಕ್ಕೆ ಮತ್ತೆ ಖರ್ಗೆ ಸಾಹೇಬ್ರ ಹೆಸರನ್ನು ಒಂದು ಖರ್ಗೆ ಸಾಹೇಬ್ರ ಹೆಸರಿಗೆ ಒಂದು ಕಪ್ ಚುಕ್ಕೆ ತರ್ಬೋದಾ ಅಂತ ಒಂದು ಸಂಚನ ನಡೆಸಿದ್ದಾರೆ ನಾನು ಹೋದ ಬಾರಿ ಕೂಡ ನಾನು ಬಿ ಜೆ ಪಿ ಅವರಿಗೆ ಹೇಳಿದ್ದೆ ಬಿ ಜೆ ಪಿ ಅವರು ಸ್ವಲ್ಪ ಯಾಕೋ ಹೋಮ್ವರ್ಕ್ ಸರಿ ಮಾಡ್ತಾ ಇಲ್ಲ ವಿಜೇಂದ್ರ ಅವರಿರ್ಬೋದು ನಾರಾಯಣ ಸ್ವಾಮಿ ಅವ್ರು ಇರ್ಬೋದು ಸಿ ಟಿ ರವಿಯವ್ರು ಇರ್ಬೋದು ಸ್ವಲ್ಪ ಹೋಮ್ವರ್ಕ್ ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಬಂದು ನಿಮ್ಮ ಮುಂದೆ ಕೂತ್ರೆ ನಿಮಗೂ ಪ್ರಶ್ನೆ ಕೇಳಕ್ಕೆ ಅನುಕೂಲ ಆಗುತ್ತೆ ಮತ್ತು ನಾವು ಏನಾದರೂ ಲಾಜಿಕಲಿ ಇದ್ದರೆ ನಾವು ಕೂಡ ಉತ್ತರ ಕೊಡ್ಬೋದಾಗಿದೆ ಮೊನ್ನೆ ಸ್ವಾಮಿ ಅವರು ವಿರೋಧ ಪಕ್ಷದ ನಾಯಕರು ಅವರಿಗೆ ಬಹುಶಃ ಆ ಸ್ಥಾನ ರಾಜ್ಯದ ಆಗು ಹೋಗುಗಳ ಬಗ್ಗೆ ಅಥವಾ ಸರ್ಕಾರದ ಟೀಕೆ ಟಿಪ್ಪಣಿ ಮಾಡಲಿಕ್ಕೆ ಕೊಟ್ಟಿಲ್ಲ ಅಂತದ್ದೆ ಅವರಿಗೆ ಈಸ್ ಬಿಕಮ್ ಪರ್ಸ್ನಲ್ ಲೀಡರ್ ಆಫ್ ಅಪೋಸಿಷನ್ ಈಸ್ ನಾಟ್ ಕರ್ನಾ ಕರ್ನಾಟಕ ರಾಜ್ಯದ ವಿರೋಧ ಪಕ್ಷದ ನಾಯಕರಂತ ಅನಿಸ್ತಾ ಇಲ್ಲ ನನಗೆ ಪ್ರಿಯಾಂಕ್ ಖರ್ಗೆಯ ಲೀಡರ್ ಆಫ್ ಅಪೋಸಿಷನ್ ಅಂತ ಅನಿಸ್ತಾ ಇದೆ ಬಹುಶಃ ಖರ್ಗೆ ಸಾಹೇಬ್ರಿಗೆ ಎಷ್ಟು ಬೈತಾರೆ ಎಷ್ಟು ನಿಂದಿಸ್ತಾರೆ ನನಗೆ ಎಷ್ಟು ಬೈತಾರೆ ಎಷ್ಟು ನಿಂದಿಸ್ತಾರೆ ಅಷ್ಟು ತನಕ ಅವರು ಎಲ್ ಒ ಪಿ ಇರ್ತಾರೆ ಯಾವಾಗ ಇದು ನಿಂತೋಗ್ಬಿಡುತ್ತೆ ಅವಾಗ ಕಿತ್ತು ಬಿಸಾಕದ್ದು ಗ್ಯಾರಂಟಿ ಇದೆ ಮೊನ್ನೆ ಅವ್ರು ಹೇಳ್ತಾ ಇದ್ರು ಕಲ್ಬುರ್ಗಿ ಒಂದು ರಿಪಬ್ಲಿಕ್ ಆಗಿದೆ ಅಂತ ನಾನು ಒಂದು ನಾಲ್ಕೈದು ಪ್ರಶ್ನೆ ಸರಳವಾದಂತ ಪ್ರಶ್ನೆ ಕೇಳಿದೆ ಅದಕ್ಕೆ ಉತ್ತರ ಇನ್ನೂ ಕೊಟ್ಟಿಲ್ಲ ಅವರು ಕಲ್ಬುರ್ಗಿ ರಿಪಬ್ಲಿಕ್ ಹೌದು ಯಾವ ರೀತಿ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ ಅಭಿವೃದ್ಧಿಯ ರಿಪಬ್ಲಿಕ್ ಇದೆ ಪ್ರಜಾಪ್ರಭುತ್ವದ ರಿಪಬ್ಲಿಕ್ ಇದೆ ಅದೆಲ್ಲ ಕೊಟ್ಟಿದ್ದೆ ನಾನು ಒಂದು ಕೂಡ ಅವ್ರಿಗೆ ಹೇಳಿದ್ದೆ ನೀವು ದಯವಿಟ್ಟು ಕಲಬುರ್ಗಿನಲ್ಲಿ ಜೇವರ್ಗಿನಲ್ಲಿ ಸ್ಯಾಂಡ್ ಮಾಫಿಯಾ ಯಾರು ನಡೆಸಿದ್ರು ಅದ್ರ ಬಗ್ಗೆ ತಿಳ್ಕೊಳ್ಳಿ ಐ ಪಿ ಎಲ್ ದಂಧೆಯಲ್ಲಿ ಯಾವ ನಿಮ್ಮ ಶಾಸಕರು ಸಿಕ್ಕಾಕೊಂಡಿದ್ರು ಅದ್ರ ಬಗ್ಗೆ ಮಾತನಾಡಿ ಸಿ ಬಿ ಐನಲ್ಲಿ ರೈತರ ಹೆಸರಲ್ಲಿ ವಂಚನೆಯಲ್ಲಿ ಚಾರ್ಜ್ ಶೀಟ್ ಯಾರ ಮೇಲೆ ಆಗಿದೆ ಅವೆಲ್ಲ ತಿಳ್ಕೊಳ್ಳೋದು ಅದ್ರ ಬಗ್ಗೆ ತಿಳ್ಕೊಂಡಿಲ್ಲ ಮತ್ತು ನಿನ್ನೆ ಒಂದು ಸ್ಪೀಚನ್ನು ಕೂಡ ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ ನಮ್ಮದು ನನ್ನ ಚಿತಾಪುರ್ನಲ್ಲಿ ಒಂದು ಸ್ಪೀಚ್ ಇತ್ತು ಇಲ್ಲಿ ನಾವು ಭಾಳ ಸ್ಪಷ್ಟವಾಗಿ ಹೇಳೋದು ಬಿ ಜೆ ಪಿಯವರು ನಾವು ಮನಸ್ಸು ಮಾಡಿದ್ರೆ ಬಿ ಜೆ ಪಿಯವರು ಎಲ್ಲೂ ಮಾಡೋಕೆ ಮಾಡೋಕ್ಕಾಗುತ್ತೆ ಆದರೆ ಅದು ಏನು ಅರ್ಧಂಬರ್ಧ ಹಾಕಿದ್ದಾರೆ ಈಗ